ताल्लुक के मुसलमान जमात के तरफ से हमारे कॉन्स्टिट्यूएंसी के MLA सरके सपाती हमारे स्टेट ST community के सदर हुए KP Palanna है, उनको भी हमारे जमात के तरफ से एक फूल का हार और शाल अदा। और हमारे दोस्त तिप्पेस्वामी लेक्चरर, उन्होंने भी इस मौके पर आए हैं, इंशाअल्लाह उनका भी शुक्रिया अदा करते हैं। बुजुर्ग और दोस्तों, ಮಾನ್ಯ ಶಾಸಕರಲ್ಲಿ ಮನವಿ ಏನಂದರೆ, ನಮ್ಮ ಹಿರಿಯರು ಇಮಾಮ್ ಅಲಿ ಸಾಹೇಬರು ನಿಮ್ಮ ವಿವರವಾಗಿ ಹೇಳ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಮಸೀದಿಗಳು ಮತ್ತು ಕಬ್ರಸ್ತಾನ್ಗಳಿದ್ದಾವೆ, ಆದರೆ ಕಾಂಪೌಂಡ್ ಇಲ್ಲ, ಸ್ವಚ್ಛತೆ ಸ್ವಲ್ಪ ಭಾಳ ಇದಿಲ್ಲ. ಅದಕ್ಕೋಸ್ಕರ ನಮ್ಮ ಹಿರಿಯರಾದ ಇಮಾಮ್ ಅಲಿ ಸಾಹೇಬರು ತಮ್ಮಲ್ಲಿ ವಿವರವಾಗಿ ಹೇಳ್ತಾರೆ. ಅದಕ್ಕೋಸ್ಕರ ತಾವು ಪಟ್ಟಣ ಪಂಚಾಯತಿಗೆ ಇದೊಂದು ನಮ್ಮ ಸಮಾಜಕ್ಕೆ ನಿಮ್ಮ ಅನುದಾನದಲ್ಲಿ ಆದಷ್ಟು ಅನುದಾನ ಕೊಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಮೊಟ್ಟ ಮೊದಲನೇದಾಗಿ ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಜನಪ್ರಿಯ ನಾಯಕರಾದ ದೇವೇಂದ್ರಪ್ಪ ಅವರಿಗೆ ನಮ್ಮ ಸಮಾಜ ವತಿಯಿಂದ ಬಂದಿರತಕ್ಕಂಥ ಈ ಈದ್ಗಾ ಬಂದಿರ್ತಕ್ಕಾಗಿ ಅವರಿಗೆ ಧನ್ಯವಾದನ ಅರ್ಪಿಸ್ತೇನೆ. ಅದೇ ರೀತಿ ಪಾಲಣ್ಣರು ಬಂದಿದ್ದಾರೆ, ಮಹೇಶಪ್ಪರು ಬಂದಿದ್ದಾರೆ, ಯಾರೇ ವರ್ಗದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಸಮಾಜ ವತಿಯಿಂದ ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. ನಮ್ಮ ಜಗಳೂರು ತಾಲೂಕಿನಲ್ಲಿ ಸುಮಾರು 43 ಮಸೀದಿಗಳಿದೆ, 47 ಗ್ರಾಮಗಳಲ್ಲಿ ಮುಸಲ್ಮಾನರಿದ್ದಾರೆ. ಅದರಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಇಲ್ಲಿವರೆಗೂ ನಮ್ಮ ಕಬ್ರಸ್ತಾನ, ಕೆಲವು ಕಬ್ರಸ್ತಾನ ಬಂದು ಗ್ರಾಮಗಳಲ್ಲಿ ಕಬ್ರಸ್ತಾನ ಇರೋದಿಲ್ಲ. ಮೊನ್ನೆ ಸಿದ್ದಳ್ಳಿಯಲ್ಲಿ ಒಬ್ಬರು ಯಜಮಾನರು ತೀರ್ಕೊಂಡಿದ್ದಾರೆ. ಅಲ್ಲಿ 12 ಮನೆಗಳಿದೆ. ಅಲ್ಲಿ ಉಣೋದಕ್ಕೆ ಜಾಗ ಇರೋದಿಲ್ಲ. ಅವರು ಜಗಳೂರು ತರಬೇಕು, ಇಲ್ಲ ಹಿರಮಳ್ಳಿಯಲ್ಲಿ ತರಬೇಕು. ಅಲ್ಲಿ ತಗೊಂಡೋದ್ರೆ ಆ ಊರವರು ಅಬ್ಜೆಕ್ಷನ್ ಮಾಡ್ತಾರೆ. ಆದ್ದರಿಂದ ಇಂಥ ಕೆಲವು ಭಾಳ ಮೊನ್ನೆ ಕಡಿಮೆ ಕುಂಟೆಯಲ್ಲಿ ಒಂದು ಅಲ್ಲಿಯ ಒಂದು 15 ಮನೆ ಇದ್ದಾವೆ. ಅಲ್ಲಿ ಹಿಂದೂ ಮುಸಲ್ಮಾನ್ ಕಬ್ರಸ್ತಾನ್ ಮೇಲೆ ಹಿಂದೂ ಕಬ್ರುಗಳನ್ನು ದಫನ್ ಮಾಡಿದ್ದಾರೆ. ಇಂಥ ಉದಾಹರಣೆ ಕೂಡ ಇದ್ದಾವೆ. ಅದರಿಂದ ದಯವಿಟ್ಟು ನಮ್ಮ ಜಗಳೂರು ತಾಲೂಕಿನಲ್ಲಿ 43 ಮಸೀದಿಗಳಿದ್ದಾವೆ, 47 ಗ್ರಾಮದಲ್ಲಿ ಮುಸಲ್ಮಾನ್ ಜನಸಂಖ್ಯೆ ಇದೆ, ಎಲ್ಲರೂ ಹಿಂದುಳಿದವರಾಗಿದ್ದಾರೆ. ಎಲ್ಲ ತಾವೆಲ್ಲ ದಯವಿಟ್ಟು ನಮ್ಮ ಶಾಸಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ಮನೆಗಳು ಕೂಡ ನಿವೇಶನ ನೀಡುವುದಾಗಲಿ, ಅಥವಾ ನಿವೇಶನ ಮನೆ ಕಟ್ಟಿಸ್ಕೊಡೋದಾಗಲಿ, ಅಥವಾ ಸರ್ಕಾರದ ಬರತಕ್ಕಂಥ ಮೈನಾರಿಟಿ ಕಮಿಟಿಯಿಂದ ಆಗಿರ್ಬೋದು, ಅಥವಾ ತಮ್ಮ ಅನುದಾನದಾಗಿರ್ಬೋದು, ಅಥವಾ ಸರ್ಕಾರದ ಯಾವುದೇ ಅನುದಾನ ಆಗಿರ್ಬೋದು, ದಯವಿಟ್ಟು ನಮ್ಮ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಬೇಕಾಗಿ ವಿನಂತಿ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ತಮಗೆ ಮೊದಲಿನಿಂದಲೂ ನಾವು ಸಹಕಾರ ಕೊಡ್ತಾ ಬಂದಿದ್ದೀವಿ. 100ಕ್ಕೆ 100% ಮುಸಲ್ಮಾನ ಬಾಂಧವರು ಈ ವರ್ಷ MLA ಎಲೆಕ್ಷನ್ನಲ್ಲಿ ಮತ್ತು MP ಎಲೆಕ್ಷನ್ನಲ್ಲಿ 100ಕ್ಕೆ 100% ತಮ್ಮ ಜೊತೆಯಲ್ಲಿ ಮತವನ್ನು ಕೊಟ್ಟಿದ್ದಾರೆ. ಅಮೂಲ್ಯವಾದ ಮತ ಕೊಟ್ಟು ಎರಡು ಕ್ಷೇತ್ರ ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಜಗಳೂರಿನಾಗಿರ್ಬೋದು, ಎರಡು ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ ಜಯಭೇರಿ ಮಾಡಿದೆ. ನಾನು ಅದರಿಂದ ದಯವಿಟ್ಟು ನಾನು ಶಾಸಕರಲ್ಲಿ ಕೇಳ್ತಾನೆಂದರೆ, ಎಲ್ಲ ಬರೀ ಮಸೀದಿಗಳು ಅಂತೆಲ್ಲ ಆಗಿರ್ಬೋದು, ಇದು ಸಣ್ಣ ಸಣ್ಣ ಗ್ರಾಮದಲ್ಲಿ ಬೀಚ್ ರೋಡು ಅಥವಾ ಕೊಲಗಟ್ಟೆ ಇಂಥ ಗ್ರಾಮದಲ್ಲಿ ಸಣ್ಣ ಸಣ್ಣ ಒಂದು ಸಮುದಾಯ ಭವನ ಅಲ್ಲಿ ಕಟ್ಟಿದರೆ ಇಲ್ಲಿ ಜಗಳೂರಿಗೆ ಬಂದು ಮದುವೆ ಮಾಡೋಕ್ಕೆ ತೊಂದರೆ ಆಗುತ್ತೆ. ಅಲ್ಲಿ ಬೀಚ್ ರೋಡ್ನಲ್ಲಿ ಒಂದು ಜಾಗ ತಗೊಂಡ್ರೆ ಅಲ್ಲಿ ಬೋವಿ ಹೆಡ್ ಕ್ವಾರ್ಟರ್ನಲ್ಲಿ ಸುಮಾರು 25 ಲಕ್ಷ ಅನುದಾನ ಕೊಡ್ತಾರೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ. ಜಿಲ್ಲಾ ಸ್ಟೇಟ್ ತಾಲೂಕು ಹೆಡ್ ಕ್ವಾರ್ಟರ್ಗೆ 50 ಲಕ್ಷ ಇದೆ. ದಯವಿಟ್ಟು ಅಂಥವು ಏನಾದಿದ್ದರೆ ದಯವಿಟ್ಟು ನಮ್ಮ ಶಾಸಕರು ಎಲ್ಲ ರೀತಿಯಲ್ಲಿ ನಮ್ಮ ಮೈನಾರಿಟಿ ಕಮಿಟಿಗೆ ಅನುಕೂಲ ಮಾಡಬೇಕಾಗಿ ನನ್ನ ಜಗಳೂರು ತಾಲೂಕಿನ ಎಲ್ಲ ಮುಸಲ್ಮಾನ್ ಸಮಾಜ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
हेलो, अस्सलाम वालेकुम। मोहतरम भाइयों, बुजुर्गों, दोस्तों, अल्लाह का बड़ा फजल और करम हुआ कि हम तमाम ईद उल अज़हा की नमाज बाजमात अदा करने की तौफीक अता फरमाए। और अल्लाह का बड़ा फजल और करम हुआ है कि हमें हमारे MLA Zameer Ahmed, मुझे हमारे MLA Zameer Ahmed से बात करे, हमारे ज़मीर अहमद बोले ये ऐसा MLA कहाँ भी हमारे स्टेट में कोई भी नहीं है, इनका क्या भी काम रहते मैं करको देने तैयार है। अब हमारे ताल्लुक में 40 20 पर 4,000 आदमी थे, आज 20 पर 9,000 हमारी आबादी है। आज हमें MLA से हम MLA को ज़मीर अहमद बोली तुम्हारे मस्जिद का, रोड का, करंट का क्या भी काम रहते तुम्हारे MLA साहब के पूरा भी हमें एस्टिमेट कराना, उनके एक लेटर में ये करको वक्फ बोर्ड को भेजे तो कितना तरह 40 को कोई विदाउट फेल MLA का फाइल जो लेटर में गए तो कोई भी हालत में फेल नहीं होता, कितना तरह भी उसका पैसा मैं देने तैयार है करको हम ज़मीर अहमद हमारे वक्फ बोर्ड के उन्होंने हमारे स्टेट के ऑफिसर इन्हों ही मिनिस्टर हैं, उन्होंने बोली हमारे MLA है ना, हमें क्या करना 15 दिन के अंदर पूरा एस्टिमेट करा को देना, MLA की जिम्मेदारी एक महीने के अंदर इंशाअल्लाह उन्होंने है ना पूरा हमारा काम कर को देना करको आज उनको आज सब जमात के सामने मैं उनको इत्तला देता हूँ। अस्सलाम वालेकुम। और भाई निम जवाबदारी हम।
ಮೊಟ್ಟ ಮೊದಲ ಬಾರಿಗೆ ಅಲ್ಲಾ ಪೈಗಂಬರ್ ಇವರ ನಾಮಸ್ಮರಣೆಯನ್ನ ಋಣ್ಮನಗಳಲ್ಲಿ ನೆನೆಸ್ಕೊಂಡು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದ ಎಲ್ಲ ಸರ್ವ ಜನಾಂಗದ ಪರವಾಗಿ ಅಭಿನಂದನೆಗಳನ್ನು ಹೇಳಕ್ ಬಯಸಿ, ಬಕ್ರೀದ್ ಹಬ್ಬ ಶುಭಾಶಯಗಳನ್ನು ಹೇಳಕ್ ಬಯಸಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ, ಆ ಒಂದು ವಾಕ್ಯದ ಅಡಿಯಲ್ಲಿ ನಾವೆಲ್ಲ ಸೋದರಾಗಿ ಬಾಳೋಣ. ಬಾಳೋದಕ್ಕೆ ನಾವು ನೀವು ಎರಡು ಕೈಗಳಾಗಿ ಜೋಡಿಸಿ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ನೀವು ನಿಮ್ಮ ಜವಾಬ್ದಾರಿಯನ್ನು ಅರ್ಥ, ನಾವು ನಮ್ಮ ಜವಾಬ್ದಾರಿಯನ್ನು ಅರ್ಥಾಗ ಮಾತ್ರ ಸೋದರತ್ವ ಸಾಮರಸ್ಯ ಈ ದೇಶದಲ್ಲಿ ಉಳಿತದೆ ಅನ್ನೋ ಮಾತನ್ನು ಹೇಳಕ್ ಬಯಸಿ, ಆತ್ಮೀಯ ಮುಸಲ್ಮಾನ್ ಬಾಂಧವರೇ, ನಮ್ಮ ಧರ್ಮದಲ್ಲಿ ಹೇಳ್ತದೆ, ಧರ್ಮ ರಕ್ಷಿತೋ ರಕ್ಷಿತ ಅನ್ನೋ ರೀತಿಯಲ್ಲಿ ನಿಮ್ಮ ಧರ್ಮದಲ್ಲಿ ಹೇಳ್ತದೆ, ದೇವರಿಗೆ ಅಲ್ಲನಿಗೆ ಶರಣಾಗೋ, ಯಾರು ಅಲ್ಲನಿಗೆ ಪೈಗಂಬರನಿಗೆ ಕುರಾನ್ಗೆ ಶರಣಾಗ್ತಾನೋ ಅವನನ್ನು ನಾನು ರಕ್ಷಣೆ ಮಾಡ್ತೀನಿ ಅನ್ನಂಥ ಒಂದು ಹಿನ್ನೆಲೆಯಲ್ಲಿ ಇಂಥ ಪವಿತ್ರ ದಿನದಲ್ಲಿ ನೀವೆಲ್ಲ ಇಲ್ಲಿ ಬಂದು ಸೇರಿ ನನ್ನನ್ನು ಆಹ್ವಾನಿಸಿ ನನಗಿಂಥ ಸಂದರ್ಭದಲ್ಲಿ ನಾಲ್ಕು ಸಾಮರಸ್ಯದ ಮಾತುಗಳನ್ನು ಧರ್ಮಸಭೆಯಲ್ಲಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಆತ್ಮೀಯ ಮುಸಲ್ಮಾನ್ ಬಾಂಧವರೇ, ಇವತ್ತು ದೇಶ ಪ್ರಪಂಚ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ, ಮತಾಂಧ ತಾಂಡವಾಡ್ತಾ ಇದೆ, ಜಾತಿ ಜಾತಿ ಮಧ್ಯೆ ಸಂಘರ್ಷಗಳು ನಡೀತಾ ಇದ್ದಾವೆ. ಆದರೆ ನಾವೆಲ್ಲ ಮನವರಿಕೆ ಮಾಡಿಕೊಂಡು ಒಂದು ಸಾಮರಸ್ಯದ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ನಾವೆಲ್ಲ ಬಾಳ್ಬೇಕಾದ್ರೆ ಸಾಮರಸ್ಯ ಬಹಳ ಮುಖ್ಯ ಅಂತಕ್ಕಂಥದ್ದು ನಾನಾದರೂ ಅರ್ಥಕೊಂಡಿದ್ದೀನಿ. ನಾನು ಇತ್ತೀಚಿನ ದಿನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿದ್ದೀನಿ. ನನಗೆ ಈಗಾಗಲೇ ತುಂಬಾ ಮನವರಿಕೆ ಆಗಿದೆ. ಇಲ್ಲಿ ಮುಸಲ್ಮಾನ್ ಬಾಂಧವರು ಏನಿವತ್ತು 43ಕ್ಕಿಂತ ಹೆಚ್ಚು ಮಸೀದಿಗಳಿದ್ದಾವೆ, 47 ಗ್ರಾಮದಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಅವ್ರಿಗೆ ಪ್ರೇಯರ್ ಮಾಡುವಂಥದ್ದಿರ್ಬೋದು, ಜಾತಿಶ್ಯ ಮರಣಂ ದ್ರುಹಂ ಅನ್ನೋ ರೀತಿಯಲ್ಲಿ ಅವರು ಇಹಲೋಕವನ್ನ ತ್ಯಜಿಸಿದ ಮೇಲೆ ಅವರಿಗೆ ಕಬ್ರಸ್ಥಾನದಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಅವಕಾಶ ಇರ್ಬೋದು. ಕೆಲವು ಕಡೆ ನಾನು ಕಂಡಿದ್ದೀನಿ. ಇಂದಿನ ಅಧಿಕಾರವನ್ನು ಅನುಭವಿಸಿದಂಥವರು ಮುಸಲ್ಮಾನ್ ಜಾತಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅರ್ಧ ದಾರಿಗೆ ರಸ್ತೆಯನ್ನು ಮಾಡಿದ, ಅರ್ಧ ದಾರಿಗೆ ರಸ್ತೆಯನ್ನು ಮಾಡದಿರ್ತಕ್ಕಂಥವು ನನ್ನ ಗಮನಕ್ಕೆ ಬಂದಿದೆ. ಇವತ್ತು ಜೀವಂತ ಸಾಕ್ಷಿ ಆಗಿದ್ದಾವೆ. ಅದ್ರ ಬಗ್ಗೆ ನಾನು ಯಾರು ಇಲ್ಲಿ ಟೀಕೆ ಮಾಡಕ್ ಹೋಗಲ್ಲ. ಆದರೆ ಪಂಚಭೂತಗಳು, ಗಾಳಿ, ನೀರು, ಇನ್ನು ಅನೇಕ ಏನೇನಿದಾವೋ ಅವೆಲ್ಲರನ್ನು ಯಾರು ಜಾತಿ ಅಂತ ಕೇಳಲ್ಲ. ಅಂತ ಕಾಲಘಟ್ಟದಲ್ಲಿ ಮನುಷ್ಯರಾದ ನಾವು ಒಡೆದು ಆಳುವ ನೀತಿಯನ್ನು ಮಾಡಿ ನಿಮ್ಮನ್ನ ಶೋಷಣೆ ಮಾಡೋದು ನಾನು ಕಡಾಖಂಡಿತವಾಗಲೂ ನಾನು ಯಾವತ್ತು ಶಾಸಕನಾಗಿದ್ದಾಗಾದ್ರೂ ಖಂಡಿಸ್ತೀನಿ, ಶಾಸಕ ಅಲ್ಲ ಇದ್ರೂ ಖಂಡಿಸ್ತೀನಿ, ಯಾವತ್ತು ನಾನು ನಿಮ್ಮ ಜೊತೆಯಲ್ಲಿರ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ಬಂಧುಗಳೇ, ನನ್ನ ಕಣ್ಮುಂದೆ ಅನೇಕ ಸವಾಲುಗಳಿದಾವೆ. ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನ ಸಮಾಜರು ನನ್ನ ಕಣ್ಮುಂದಿದೆ. ಎಲ್ಲ ನನ್ನ ಆತ್ಮೀಯ ಮುಖಂಡರುಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಈಗ ಮಾತಾಡೋ ಸಮಯ ಅಲ್ಲ. ಮೊನ್ನೆ ಒಂದು ಸಂದರ್ಭ, ಒಂದು ಇನ್ಸಿಡೆಂಟ್ ನಡೀತು. ಅದನ್ನು ಈಗಾಗಲೇ ನಮ್ಮ ಕಲಂದರ್ ಸಾಹೇಬರು ಉರ್ದುನಲ್ಲಿ ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ.
ನಾನು ಪ್ರತಿ ಶುಕ್ರವಾರ ನಂದೊಂದು ಸಮಿತಿ ಮೀಟಿಂಗ್ ಇದೆ, ಬೆಂಗಳೂರಿಗೆ ಹೋಗ್ತೀನಿ. ಆ ಮೀಟಿಂಗ್ ಅನ್ನು ಮುಗಿಸ್ಕೊಂಡು ನನ್ನ ಅಭಿವೃದ್ಧಿಗೋಸ್ಕರ ನಾನು ಜಮೀರ್ ಅಹಮದ್ ಸಾಹೇಬ್ರ ಹತ್ರ ಹೋಗ್ತೀನಿ. ಹೋದಾದ್ಮೇಲೆ ತುಂಬಾ ಪ್ರೀತಿಯಿಂದ, ಅವ್ರ ಭಾಷೆ ನಿಮಗೆಲ್ಲ ಗೊತ್ತಿದೆ, ಕೂತಂತವ್ರು ಬಾಹಣ್ಣ ಬಾಹಣ್ಣ ಬಾ ಅಂತ ಹೇಳಿ ಮಗ್ಲ ಕೂರ್ಸ್ಕೊಂಡ್ರು. ನೀವು ಮಗ್ಲ ಕೂರ್ಸ್ಕೊಂಡೊಟ್ಟಿಗೆ ನನಗೇನು ಸಂತೋಷ ಆಗ್ಲಿಲ್ಲ. ಮಿನಿಸ್ಟರ್ ಸಾಹೇಬ್ರೆ, ಅಣ್ಣ ಊಟ ಮಾಡಿದೆಯಾ ಇಲ್ಲ, ಇಲ್ಲಿ ಬಿರಿಯಾನಿ ಇದೆ ತಗೋ ಊಟ ಮಾಡೋ ಅಂದ್ರು. ನೀನು ಬಿರಿಯಾನಿ ಕೊಟ್ಟದ್ನ ಉಂಡು ಹೋಗಕ್ ನಾನು ಬಂದಿಲ್ಲ. ನನ್ನ ಕ್ಷೇತ್ರದ ಮುಸಲ್ಮಾನ್ ಸಮಾಜದವರು ಎಲ್ಲ ಶೋಷಣೆಗೆ ಒಳಪಟ್ಟು ಬಹಳ ಕಷ್ಟದಿಂದ ನಡ್ತಾ ಇದ್ದಾರೆ. ಅವರ ಪ್ರಾರ್ಥನೆಯಿಂದ ಅವರು ಮೂಲೆ ಗುಂಪಾಗಿದ್ದಾರೆ ಅನ್ನೋ ರೀತಿಯನ್ನು ಮಾತಾಡಿದಾಗ ಅವರು ತುಂಬಾ ಸಂತೋಷದಿಂದ ನಿಮ್ಗೆ ಏನ್ ಬೇಕು ತಗೊಂಡು ಬನ್ನಿ, ನಾನು ಮಾತಾಡ್ತೀನಿ. ಜಿಲ್ಲಾ ವಕ್ಫ್ ಬೋರ್ಡ್ ಇರ್ಬೋದು, ರಾಜ್ಯ ವಕ್ಫ್ ಬೋರ್ಡು, ಅದ್ರ ಮುಖಾಂತರ ನೀವೊಂದು ಲೆಟರ್ನಲ್ಲಿ ಮುಸಲ್ಮಾನ್ ಸಮಾಜದ ಒಂದು ಸಮಿತಿ ಕರ್ಕೊಂಡು ಬಾರಣಯ್ಯ, ನಿಮ್ಗೆ ಏನ್ ಬೇಕು ಅಂತ ಹೇಳಿ, ಅದು ಸಾಕ್ಷಿ ಆಗ್ಬೇಕು ಅಂತ ಹೇಳಿ ನಾನು ನಮ್ಮ ಶಂಶೀರ್ ಅಹಮದ್ ರವರಿಗೆ ಫೋನ್ ತಗೊಂಡೆ, ಇನ್ನೂ ಮುಖಂಡರಿಗೆ ತಗೊಂಡೆ, ಯಾರೂ ಸಿಗ್ಲಿಲ್ಲ. ಆದ್ರೆ ಮತ್ತೆ ನನಗೆ ಕಲಂದರ್ ನೆನಪಾದ್ರು, ಅವ್ರಿಗೆ ತಗೊಂಡೆ. ತಕ್ಷಣ ಅವ್ರು ಫೋನ್ ಪಿಕ್ ಮಾಡಿದ್ರು. ನೋಡಿ, ನಮ್ಮ ತಾಲೂಕಿನ ಸಮಸ್ಯೆಗಳು ಏನಿದಾವೆ ದಯಮಾಡಿ ಸಂಬಂಧಪಟ್ಟ ಸಚಿವರ ಹತ್ರ ನೀವು ಮಾತಾಡಿ ಅಂತ ಹೇಳಿದಾಗ ಅವರು ಮಾತನಾಡಿದ ಸಾರಾಂಶವನ್ನ ತಮ್ಮ ಉರ್ದು ಭಾಷೆಯಲ್ಲಿ ಈಗಾಗಲೇ ಹೇಳಾಗಿದ್ದಾರೆ. ಹಾಗಾಗಿ ಅವರಿಬ್ಬರು ಉರ್ದುನಲ್ಲಿ ಮಾತಾಡ್ತಾ ಇದ್ರು, ನನಗೇನು ಕೇಳಿಸಿಲ್ಲ, ಅರ್ಥವಾಗಿಲ್ಲ. ಈಗಲೂ ಅವ್ರು ಮಾತಾಡಿದ ಸಾರಾಂಶವನ್ನು ಉರ್ದುನಲ್ಲಿ ನಿಮಗೆ ತಿಳಿಸಿದರೆ ನನಗೆ ಅರ್ಥ ಆಗಿಲ್ಲ. ಆದ್ರೆ ಒಂದು ಸಾರಾಂಶ ಇದೆ, ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಇತ್ತು. ಏನೇನ್ ಕೆಲಸ ಆಗ್ಬೇಕು, MLA ಲೆಟರ್ನಲ್ಲಿ ಎಲ್ಲ ಮುಸಲ್ಮಾನ್ ಒಂದಾವರಾಗಿ ಏನು ನಮ್ಮ ವಕ್ಫ್ ಬೋರ್ಡಿನ ಸಮಿತಿ ಅದರ ಮುಖಾಂತರ ನೀವು ಒಂದು ಪತ್ರವನ್ನು ತಗೊಂಡು ಬಾ, ನಿಮಗೆ ಎಷ್ಟು ಬೇಕೋ ಅಷ್ಟು ಅನುದಾನವನ್ನ 15 ದಿನದಲ್ಲಿ ಕೊಡ್ತೀನಿ ಅನ್ನೋಂಥ ಸಾರಾಂಶ ಅದಾಗಿತ್ತು ಅನ್ನೋದು ನಾನು ಅರ್ಥ ಮಾಡ್ಕೊಂಡೆ. ಹೌದೇನ್ರಿ ಸಾಹೇಬ್ರೆ? ಹಾಗಾಗಿ ನೀವ್ಯಾರು ಆತಂಕ ಪಡಬೇಡಿ. ನಾನು ನಿನ್ನೆ ಇಲ್ಲಿ ಒಂದು ಪಟ್ಟಣ ಪಂಚಾಯತಿಯ ಸ್ವಚ್ಛತೆಯನ್ನು ಮಾಡಬೇಕಾದ್ರೆ ಇಲ್ಲಿ ಬಂದಿದ್ದೆ. ಬಂದಾದ್ಮೇಲೆ ಇಲ್ಲೇನೋ ಬಂದು ನೋಡ್ಕೊಂಡು ಹೋದ್ ಏನಾಗಿದೆ ಅಂತೇಳಿ. ಹಾಗಾಗಿ ಖಂಡಿತವಾಗ್ಲೂ ನಾವು ನಿಮ್ಗೆಲ್ಲ ನೋಡಿದ್ರೆ ಸಂತೋಷ ಆಗ್ತದೆ. ನೀವು ಯಾರು 10 ವರ್ಷಗಳ ಕಾಲ ವಂಚಿತರಾಗಿದ್ರೋ, ನಿಮ್ಮನ್ನು ಯಾರು ಶೋಷಣೆ ಮಾಡಿದ್ರೋ, ಆ ಕಾಲ ನಮ್ಮ ಅವಧಿಯಲ್ಲಿ ಮರುಕಳಿಸೋದಿಲ್ಲ. ನೀವೆಲ್ಲ ಧೈರ್ಯವಾಗಿರ್ರಿ, ಸಂತೋಷವಾಗಿರ್ರಿ, ನಾನು ನಿಮ್ಮ ಜೊತೆಯಲ್ಲಿರ್ತೀನಿ. ಹಾಗಾಗಿ ಇದೇ ಮಾತನ್ನು ಹೇಳಂತ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ಇದೇ ಮಾತನ್ನು ಹೇಳಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಎಷ್ಟು ಅನುದಾನ ಬೇಕೋ ಮೈನಾರಿಟೀಸ್ ಇಲಾಖೆಯಿಂದ, ಈಗಾಗಲೇ ಒಮ್ಮೆ ನಮ್ಮ ಶಂಶುದ್ದೀನ್ ಬಂದಿದ್ರು. ಅವತ್ತು ನಾನು ನಮ್ಮ ಸಚಿವರು, ಇನ್ನೊಬ್ಬರು ಸಚಿವರಾಗಿರ್ತಂತ ರಹೀಂ ಖಾನ್ ಅವ್ರನ್ನ ಭೇಟಿ ಮಾಡಿಸಿದ್ದೆ. ಅವರು ತುಂಬಾ ಸಂತೋಷ, ತುಂಬಾ ಒಳ್ಳೆ ಹೃದಯವಂತರು ಸಿಕ್ಕಿದ್ದಾರೆ. ಸ್ಪೀಕರ್ ಅಂತೂ ಇನ್ನು ಹೇಳ್ತಿರ್ದು ಅಂತವ್ರು ಸಿಕ್ಕಿದ್ದಾರೆ. ಮುಂದೊಂದು ದಿನ ಅವರೆಲ್ಲರನ್ನು ಇಲ್ಲಿ ಕರೆಸುವಂತ ಒಂದು ಸಂಕಲ್ಪ ನಾನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು ಸಮಿತಿ ಮಾಡಿಕೊಂಡು ನೀವೆಲ್ಲರೂ ನಿಮ್ಮ ಈ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನೀವು ತಯಾರಾಗಿರ್ಬೇಕು. ಅದ್ರ ಜೊತೆಗೆ ಒಂದು ಸಣ್ಣ ಕಿವಿ ಮಾತನ್ನು ಹೇಳ್ತೀನಿ ನಿಮ್ಮೆಲ್ಲರಿಗೆ. ಅಭಿವೃದ್ಧಿ ವಿಚಾರದಲ್ಲಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿದ್ರೆ ಖಂಡಿತ ಆಗಲ್ಲ. ಒಳ್ಳೆ ಅವಕಾಶ ಸಿಕ್ಕಿದೆ. ಭಿನ್ನಾಭಿಪ್ರಾಯವನ್ನು ಎಲ್ಲರೂ ಮರೆತು ನಿಮ್ಮ ಏನಾಗಬೇಕು ಅಂತ ಹೇಳಿದ್ರೆ, ಎಲ್ಲೆಲ್ಲಿ 43 ಮಸೀದಿಗಳಿರ್ಬೋದು, 47 ನಮ್ಮ ಮುಸಲ್ಮಾನ್ ಬಾಂಧವರು ವಾಸ ಮಾಡೋಂಥ ಹಳ್ಳಿಗಳಿರ್ಬೋದು, ಅವ್ರಿಗೆಲ್ಲರಿಗೂ ಸಮಪಾಲು ಸಮಬಾಳು ಕೊಡುವಂತ ಕೆಲಸದಲ್ಲಿ ನಾನು ಇರ್ತೀನಿ. ಈಗಾಗಲೇ ಅನುದಾನಗಳು ತಯಾರಿದಾವೆ, ರೆಡಿ ಇದಾವೆ. ಮುಂದಿನ ಇವತ್ತು 3 ತಿಂಗಳು ಚುನಾವಣೆ ಇರೋದ್ರಿಂದ ನೀತಿ ಸಹಿತಿತ್ತು. ನಾವು ಯಾರೂ ಸಹ ಆ ಸಂದರ್ಭದಲ್ಲಿ ರಾಜಕಾರಣಿಗಳು ಆಶ್ವಾಸನೆ ಕೊಡೋಂಗಿರ್ಲಿಲ್ಲ, ಸರ್ಕಾರ ಆಶ್ವಾಸನೆ ಕೊಡೋಂಗಿರ್ಲಿಲ್ಲ. ಕಳೆದ ಚುನಾವಣೆ ಫಲಿತಾಂಶ ಬಂದು ಈಗಾಗಲೇ ಮುಕ್ತವಾಗಿರ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ನಾನು ಒಂದು ಸಮಿತಿ ಮಾಡಿಕೊಂಡು ಸಾಹೇಬ್ರೆ, ನೀವೆಲ್ಲರೂ ಒಂದು ಅಭಿವೃದ್ಧಿಯ ಕಡೆ ಚಿಂತೆ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದ್ರೆ, ನಾನು ಈ ಪುಣ್ಯ ಸ್ಥಳದಲ್ಲಿ ಪುಣ್ಯ ದಿನದಲ್ಲಿ ಇವತ್ತು ಬಕ್ರೀದ್ ಹಬ್ಬದ ಶುಭ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ, ನಿಮ್ಮೆಲ್ಲ ಬೇಡಿಕೆಗಳು ಈಡೇರೋದ್ರಲ್ಲಿ ಸಂದೇಹ ಇಲ್ಲ ಅನ್ನಂತ ಮಾತನ್ನ ಹೇಳಕ್ಕೆ ಬಯಸಿ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ನಿಮ್ಗೆ ಹೇಳಕ್ ಬಯಸಿ, ದಯಾಮಯ ಅಲ್ಲ ಮತ್ತು ಪೈಗಂಬರ್ ಅವರ ಆಶೀರ್ವಾದ ಅವರ ಮಕ್ಕಳಾದ ನಮ್ಮ ಮೇಲೆ, ಎಲ್ಲರ ಮೇಲೆ, ಭಕ್ತರಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅಲ್ಲ ಮತ್ತು ಪೈಗಂಬರ ಒಂದು ಸಾನ್ನಿಧಿಗೆ ನಮಸ್ಕಾರವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ತಮಗೆಲ್ಲರಿಗೂ ಶುಭ ಆಗಲಿ, ಒಳ್ಳೆಯದಾಗಲಿ.
ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅದು ಅಲ್ಲವ ತಾಲ ಆಶ್ವಾಸನೆ ಆದಷ್ಟು ಬೇಗನೆ ಈಡೇರುತ್ತಂದು ನಾವೆಲ್ಲರೂ ಕೇಳ್ಕೊಳ್ಳೋಣ. ಅವರಿಗೆ ಧನ್ಯವಾದ, ತಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳು ನಮ್ಮ ಕಬ್ರಸ್ಥಾನಿಗೆ 4.5-5 ಲಕ್ಷ ರೂಪಾಯಿ ಅನುದಾನ ಕೊಟ್ಟು ಅವರು ಕೂಡ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ಪಟ್ಟಣ ಪಂಚಾಯತಿಯವರು ಈ ಸ್ವಚ್ಛತೆ ಕಾರ್ಯಕ್ರಮ ತಗೊಂಡು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಮತ್ತೊಮ್ಮೆ ಅವರಿಗೆ ಧನ್ಯವಾದ ಅರ್ಪಿಸುತ್ತೇನೆ. ಪೊಲೀಸ್ ಸಿಬ್ಬಂದಿಯವರಿಗೂ ಹಾಗೂ ಬಂದಿರತಕ್ಕಂಥ ಮೀಡಿಯಾದವರಿಗೂ ಎಲ್ಲರಿಗೂ ಕೂಡ ನಾನು ಸಮಾಜದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಪಾಲನಾರು ಒಂದೆರಡು ಮಾತಾಡಿ.
ಇಲ್ಲ.
ಮೊದಲಾಗಿ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ಹಬ್ಬದಲ್ಲಿ ಏನು ನಮಗೆ ಸಂದೇಶ ಅಂದ್ರೆ ತ್ಯಾಗ ಬಲಿದಾನವನ್ನ ಕಲಿಯುವಂಥದ್ದು. ಹಾಗಾಗಿ ಅದನ್ನೆಲ್ಲ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಸಹ ನಾವು ಮುಂದೆ ಸಾಗೋಣ. ಅದ್ರ ಜೊತೆಗೆ ಈಗಾಗಲೇ ನಮ್ಮ ಶಾಸಕರು ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ನೋವೇನಪ್ಪ ಅಂದ್ರೆ ಇನ್ನೂ ಸಹ ನಮಗೆ ಯಾರಾದರೂ ತೀರ್ಕೊಂಡ್ರೆ ಉಳಕ್ ಜಾಗ ಇಲ್ಲ ಅಂದ್ರೆ ಭಾಳ ನೋವಿನ ಕೆಲಸ ಇದೆ. ಹಾಗಾಗಿ ಇಂಥ ಪರಿಸ್ಥಿತಿ ನಾವು ಇದೀವಿ. ಅದನ್ನು ಬೇಗನೆ ಈಗಾಗಲೇ ಶಾಸಕರಾಗಿ ಒಂದು ವರ್ಷ ಆದ ಮೇಲೆ ಎಲ್ಲ ಯಾವ ಗ್ರಾಮಕ್ಕೆ ಏನೇನು ಅಭಿವೃದ್ಧಿ ಆಗ್ಬೇಕಂತೇಳಿ ಎಲ್ಲ ಪಟ್ಟಿ ತಗೊಂಡೋಗಿ ಎಲ್ಲ ಈಗಾಗಲೇ ಕೊಟ್ಟು ಬಂದಿದ್ದಾರೆ. ನಾವು ಸಹ ಜೊತೆಗೆ ಹೋಗಿ ಎಲ್ಲ ಅದು ಕೊಟ್ಟು ಬಂದಿದ್ದೀವಿ. ಬಟ್ ಚುನಾವಣೆ ಬಂದಿರೋದ್ರಿಂದ ಲೇಟ್ ಆಗಿದೆ. ಬೇಗನೆ ಗಳಿಮಾಕುಂಟೆ, ಸಿದ್ದಹಳ್ಳಿ ಇಂಥ ಊರುಗಳು ಇನ್ನೊಂದ್ಸಲ ಆಗಬಾರ್ದು. ಅದು ಏನಾದರೂ ಸಮಸ್ಯೆ ಇದ್ರೆ ಗ್ರಾಮ ಪಂಚಾಯತಿಗೆ ಹೇಳಿ, ಅದು ದೂರನೋ ಹತ್ರನೋ ಗೊತ್ತಿಲ್ಲ, ಆ ಜಾಗವನ್ನ ಹುಡುಕಿ ಅದು ಕೊಡ್ಬೇಕಂತ ಕೆಲಸವನ್ನ ನಾವು ಶಾಸಕರು ಜೊತೆಗೆ ಕೂಡಿ ಮಾಡ್ತೀವಿ. ಯಾಕಂದ್ರೆ ಬೇರೆ ರೀತಿ ಸಮಸ್ಯೆ ಆದ್ರೆ ಏನಾಗಲ್ಲ, ಈ ಸತ್ ಮೇಲೆ ಊಣಕ್ಕೆ ಜಾಗ ಅಂದ್ರೆ ಮತ್ತೆ ಇದು ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ನೋವಿನ ಸಂಗತಿ. ಇಂಥವೆಲ್ಲವನ್ನು ಹುಡುಕಿ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಒಂದು ಪಾಯಿಂಟ್ ನಿಮ್ಗೆ ಹೇಳಿಲ್ಲ. ನಾನು ಮೊಟ್ಟ ಮೊದಲ ಬಾರಿಗೆ ಕಬ್ರಸ್ಥಾನ ಸಿದ್ದಿಹಳ್ಳಿಯಲ್ಲಿ ಸಂಬಂಧಪಟ್ಟ DC ಮತ್ತು AC ಅವರ ಹತ್ರ ಮಾತಾಡಿ ಅದಾಗಲೇ ಇವ್ರಿಗೆ ಆರ್ಡರ್ ತಲುಪಿದೆ 20 ಗುಂಟೆ ಅನ್ನೋಂಥದ್ದು ನನಗೆ ಗಮನದಲ್ಲಿತ್ತು. ಯಾವ ಕಾರಣಕ್ಕೆ ಕೊನೆಯ ಹಂತದಲ್ಲಿ ನಿಂತಿದೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ 2 ತಿಂಗಳು 3 ತಿಂಗಳು ನೀತಿ ಸಂಹಿತೆಯಿಂದ ಅದನ್ನ ಏನಾಯ್ತಂತ ಪರಿಶೀಲನೆ ಮಾಡೋಕ್ಕಾಗಲಿಲ್ಲ. ಇವತ್ತೇ ನಾನು ಸಂಬಂಧಪಟ್ಟಂತ ಆತ್ಮೀಯರ ಜೊತೆಯಲ್ಲಿ ಕೂರಿಸ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಸಿದ್ದಿಹಳ್ಳಿ 20 ಗುಂಟೆ ಕಬ್ರಸ್ಥಾನಕ್ಕೆ ಮಂಜೂರು ಮಾಡಿಸೋದು ಇನ್ನೊಂದು ವಾರದಲ್ಲಿ ಅದು ಮಂಜೂರಾಗಿ ಬರ್ತದೆ. ಅದು ಬಹಳ ಸಂತೋಷದ ವಿಷಯ. ಇನ್ನ ಮುಂದಿನ ದಿನದಲ್ಲಿ ಒಂದೊಂದಾಗಿ ಎಲ್ಲಾ ಕಾರ್ಯಗಳಾಗ್ತವೆ, ಎಲ್ಲ ಕೆಲಸಗಳಾಗ್ತವೆ. ಅದ್ರ ಬಗ್ಗೆ ಯಾರಿಗೂ ಸಂದೇಹ ಇಲ್ಲ. ಈಗಾಗಲೇ ಸಿದ್ದಿಹಳ್ಳಿಗೆ ಎಲ್ಲದೂ ಪೂರ್ಣ ಪ್ರಮಾಣದಲ್ಲಿ ಇವತ್ತು 20 ಗುಂಟೆ ಕಬ್ರಸ್ಥಾನಕ್ಕೆ ಮಂಜೂರಾಗಿದೆ.
ಆರಾಮಿದ್ದೀರಾ? ಹೇಗಿದ್ದಾರೆ ಮೇಡಮ್ ಅವರು? ಚೆನ್ನಾಗಿದ್ದಾರಾ? ನೋಡಿ, ಅವ್ರಿಗೆಲ್ಲ ಸ್ವಲ್ಪ ಈಗೆಲ್ಲ ಮುಗೀತು ಮಳೆಗಾಲ ಸ್ವಲ್ಪ. ಅದೇ ಮತ್ತೆ ಟೀಚರ್ ಆಗಿ ಹಿಂಗೆ ಯಾಕೆ ನೀವು? ಅವ್ರು ಯಾರು ಬೇಡ.